ಜನನೂ ಕೂಡ ನಂಬ್ಕೊಬಿಟ್ರು, ಇವ್ರಿಗೊಂದು ಅವಕಾಶ ಕೊಡೋಣ ನರೇಂದ್ರ ಮೋದಿ ಅವರಿಗೆ ಅಂತೇಳಿ ನಂಬ್ಕೊಂಡ್ರು. ಆದರೆ ನನಗೆ 40 ವರ್ಷಗಳ ರಾಜಕೀಯ ಅನುಭವದಲ್ಲಿ ಸ್ವತಂತ್ರ ಭಾರತದಲ್ಲಿ ನರೇಂದ್ರ ಮೋದಿ ಅವರಷ್ಟು ಸುಳ್ಳು ಹೇಳದಂತ ಪ್ರಧಾನಮಂತ್ರಿ ಇಲ್ಲಿಯವರೆಗೆ ಯಾರು ಬಂದಿಲ್ಲ. ಈ ಬಿಜೆಪಿಯವರೇ ಹಿಂಗೆ. ಇಲ್ಲಿ ಯಾರೋ ಸಿದ್ದೇಶ್ವರ ಅಂತ 3 ಸಾರಿ MP ಆಗಿದ್ದಾರೆ. ಸಿದ್ದೇಶ್ವರ ಸ್ವಲ್ಪ ದಿನ ಮಂತ್ರಿನೂ ಆಗಿದ್ರು ಕೇಂದ್ರದಲ್ಲಿ. ಮೋಸ್ಟ್ ಇನ್ಎಫಿಷಿಯಂಟ್ ಅಂತೇಳಿ ಡ್ರಾಪ್ ಮಾಡ್ಬಿಟ್ರು. ಆಮೇಲೆ ಅವನಿಗೇನು ಕೆಲಸ ಮಾಡಕ್ ಬರಲ್ಲ ಅಂತೇಳಿ ತೆಗೆದಾಕ್ಬಿಟ್ರು. ಯಾಕಂದ್ರೆ ಸುಮ್ ಸುಮ್ಮನೆ ತೆಗಿತಾರ. ಲಿಂಗಾಯತ್ ಸಮಾಜಕ್ಕೆ ಒಬ್ಬನೇ ಮಂತ್ರಿ ಮಾಡಿದರು. 9 ಜನನೋ ಎಷ್ಟು ಜನ ಇರ್ಬೇಕಲ್ಲ, 8 ಜನ ಇದ್ದಾರೆ. 8 ಜನದಲ್ಲಿ ಇವನೊಬ್ಬರು ಮಾಡಿದ್ರು ಇರ್ಲಿ ಅಂತ. ಅವೇನು ಕೆಲಸ ಮಾಡಿದ್ರೆ ತೆಗೆದಾಕ್ಬಿಟ್ರು. ಮಂತ್ರಿಯಾಗಿ ಕೆಲಸ ಮಾಡಕ್ ಬರ್ಲಿಲ್ಲ, MP ಆಗಿ ಏನಾದ್ರು ಮಾಡಿದಾರ? ನೀವೇ ಹೇಳಿಯಪ್ಪ, ಇಷ್ಟು ಜನ ಇದ್ದೀರಲ್ಲ, ಯಾವ ಊರಿನಲ್ಲಿ ಏನ್ ಮಾಡವ್ರೆ, ನೆನ್ಕಳ ಅಂತ ಕೆಲಸ ಏನ್ ಮಾಡಿದಾರ? 5 ವರ್ಷ ಪಾಪ ಇಲ್ಲಿ ರಾಜಣ್ಣ ಕೂತವ್ನೆ, ಶಾಂತನಗೌಡ ಕೂತವ್ರೆ ಅಲ್ಲಿ ಆ ಕಡೆ. ಎಲ್ಲಿ ಹಿಂದ್ಗಡೆ ಇದ್ದಾರ? ಇಲ್ಲೇ ಇದ್ದಾರ? ಪಾಪ ಎಷ್ಟು ಕೆಲಸ ಮಾಡಿದ್ರು ಇವರು. ನಾನು ಮುಖ್ಯಮಂತ್ರಿ ಆಗಿದ್ದೆ, ನಾನು ಒಂದು ದೊಡ್ಡ ಪಟ್ಟಿನೇ ಕೊಡ್ತೀನಿ ನಾ ಏನೇನ್ ಮಾಡಿದ್ದೀನಿ ಅಂತ. ಇವನ್ ಕೊಡ್ಲಿ ನೋಡೋಣ, ನರೇಂದ್ರ ಮೋದಿ ಕೊಡ್ಲಿ ಪಟ್ಟಿನ. ಏನು ಮಾಡದೆ ಏನ್ ಪಟ್ಟಿ ಕೊಡ್ತಾರೆ? ಅದಕ್ಕೆ ಏನ್ ಮಾಡ್ತಾರೆ, ಅಭಿವೃದ್ಧಿಗಳ ಬಗ್ಗೆ ಚರ್ಚೆನೆ ಮಾಡಲ್ಲ ಅವರು. ಯಾವುದೋ ಭಾವನಾತ್ಮಕವಾದಂತ ವಿಚಾರ.